ಎಲ್ಲ ಧ್ವನಿ ಬಳಗಕ್ಕೆ ನಮಸ್ಕಾರಗಳು. ಇವತ್ತು ನಾನು ಆಯ್ಕೆ ಮಾಡ್ಕೊಂಡಿರುವಂತ ಪದ್ಯ ತಾಯಿ ಅಂತ. ಎಷ್ಟೊಂದ್ ಪದ್ಯ ನೋಡ್ದೆ, ನನ್ಗೆ ಯಾಕೋ ಅಷ್ಟು ಹೃದಯಕ್ಕೆ ಅವು ಮುಟ್ಲಿಲ್ಲ. ತಾಯಿ ಓದಿದ ತಕ್ಷಣ ಬೇಗ ಅರ್ಥ ಆದ್ಲು. ತಾಯಿನೇ ಹಂಗೆ ಅಲ್ವಾ, ಎಲ್ಲರಿಗೂ ಬೇಗ ಅರ್ಥ ಆಗೋಳು ತಾಯಿ ಮಾತ್ರ. ಹೀಗಾಗಿ ಎಲ್ಲರಿಗಿಂತ ತಾಯಿ ಹೆಚ್ಚಿನವಳು ಅನ್ನೋದು ಈ ಒಂದು ಪದ್ಯದ ಭಾವ ಆಗತ್ತ. ನಿಮ್ ಮುಂದೆ ಈಗ ಪದ್ಯ. ಯಾರಿಗಿಂತ ಯಾರು ಹೆಚ್ಚು, ಯಾರಿಗಿಂತ ಯಾರು ಕಡಿಮೆ, ಹೆಚ್ಚು ಗಿಚ್ಚು ಕಡಿಮೆ ಗಿಡಮೆ ಎಂಬುದೆಲ್ಲ ಇಚ್ಛೆಯಾಟ. ಯಾರಿಗಿಂತ ಯಾರು ಹೆಚ್ಚು, ಬಸಿರ ಕುತ್ತ ಹೊತ್ತುಕೊಂಡು ಬಯಕೆಗಾಗಿ ಕಾಡಿ ಬೇಡಿ ಬೇನೆ ತಿಂದು ಬಳಲಿ ಹೆತ್ತು ನಕ್ಕರಾರೋ ನನ್ನ ಚೆನ್ನ. ಮೊಲೆಯ ನೋಡಿ ಮೊಗವ ನೋಡಿ ಎಣ್ಣೆ ಹೂಸಿ ಬೆಚ್ಚೆ ನೆರೆದು ಹಾಸಿ ಹೊಚ್ಚಿ ಹಾಡಿ ಗೀಡಿ ನಲಿದರಾರೋ ನನ್ನ ಚೆನ್ನ. ಹಗಲ ನಿರುಳ ನೊಂದ ಮಾಡಿ ಹೊಟ್ಟೆ ನೆತ್ತಿಗಾಗಿ ನಿನ್ನ ಎಣ್ಣೆ ಬೆಣ್ಣೆ ಹಾಲು ತರಲು ಅಲೆದರಾರೋ ನನ್ನ ಚೆನ್ನ. ತೊದಲ ಮಾತು ತಪ್ಪು ಹೆಜ್ಜೆ ತೊಂಡು ನಗೆಯ ತೊಂಡೆ ಬಾಯ ಕಂಡು ಕಂಡು ಮುತ್ತ ನಿಟ್ಟು ಒಲಿದರಾರೋ ನನ್ನ ಚೆನ್ನ. ಮಗನ ದುಃಖಕ್ಕಾಗಿ ಕೊರಗಿ ಮಗನ ಸುಖಕ್ಕಾಗಿ ಸೊರಗಿ ಮಗುವೆ ಜಗವದಾಗಿ ತೋರಿ ಬೆಳೆದರಾರೋ ನನ್ನ ಚೆನ್ನ. ನಲ್ಲನಿತ್ತ ಮುತ್ತನೊಂದ ತನ್ನ ಹಾಲಿನಿಂದ ತೊಳೆದು ಕನ್ನ ಬೆಳಗಿನಿಂದ ಬೆಳಗಿ ಕುಣಿದರಾರೋ ನನ್ನ ಚೆನ್ನ. ಹೀಗಾಗಿ ತಾಯಿ ಪ್ರೀತಿ ಎಷ್ಟು ಅನ್ನೋದು ಬೇಂದ್ರೆ ಅವ್ರಿಗೆ ಅವ್ರ ಮಾತ್ನಲ್ಲೇ ಗೊತ್ತಾಗತ್ತ. ಅದಕ್ಕೆ ಅವ್ರು ಮೊದಲೇ ಅವರು ಅಂಬಿಕಾ ತನಯ ದತ್ತ ಅಂತ ಅರ್ಪಣೆ ಮಾಡ್ಬಿಟ್ಟಿದ್ದಾರೆ ಅವ್ರ ಕಾವ್ಯನಾಮನೆ. ಹೀಗಾಗಿ ಎಲ್ಲರಿಗೂ ನಿತ್ಯ ಜಪ ತಾಯಿನೇ. ಹೀಗಾಗಿ ನನ್ಗೂ ತಾಯಿ ಅನ್ನೋ ಪದ್ಯ ತುಂಬಾ ಇಷ್ಟ ಆಯ್ತು, ತುಂಬಾ ಹತ್ತಿರವಾದದ್ದು. ನಮ್ಮ ಬಾಲ್ಯನ ನೆನ್ಸುವಂತ ಈ ಸಾಲುಗಳು ನನಗೆ ತುಂಬಾ ಹಿಡಿಸಿದ್ವು. ಹಾಗಾಗಿ ನಾನು ಈ ಪದ್ಯನ ಆಯ್ಕೆ ಮಾಡಿದೆ.
ಧನ್ಯವಾದಗಳು ಮೇಡಮ್. ಚೆನ್ನಾಗಿ ವಾಚನ ಮಾಡಿದ್ರಿ. ನೀವ್ ಹೇಳ್ದಾಗೇನೆ ತಾಯಿ ಅಂತ ಬಂದಾಗ ಎಲ್ರಿಗೂನು ಬೇಗ ಹತ್ರ ಆಗ್ಬಿಡುತ್ತೆ. ಆ ಕವನದಲ್ಲಿ ಇರೋ ಒಂದೊಂದ್ ಲೈನುನು ಬೇಗ ಮನ್ಸಿಗೆ ಹಿಡಿಯುತ್ತೆ ಅಂತ ಅನಿಸ್ತು ನನಗೆ. ಚೆನ್ನಾಗಿತ್ತು ಮೇಡಮ್ ವಾಚನ.
ಧನ್ಯವಾದಗಳು.
ವಾಚನ ತುಂಬಾ ಚೆನ್ನಾಗಿತ್ತು ಶೈಲಾ ಮೇಡಮ್.
Thank you.
ತಾಯಿ ಅನ್ನೋ ಪದ್ಯದಲ್ಲಿ ಪೂರ್ತಿ ಜೀವನದಲ್ಲಿ ತಾಯಿ ಹೆಂಗೆ ಹಾಸುಹೊಕ್ಕಾಗಿದ್ದಾಳೆ ಅನ್ನೋದನ್ನ ಅವರು ತೋರಿಸ್ತಾ ಹೋಗ್ತಾ ಇದ್ದಾರೆ ಅಂತ ಅನ್ನಿಸ್ತು. ಅದ್ರ ಜೊತೆಗೆ ಬೇಂದ್ರೆ ಅವರು ಪ್ರತಿಯೊಂದ್ರಲ್ಲೂ ತಾಯಿನ ನೋಡ್ತಾರೆ, ಪ್ರಕೃತಿನಲ್ಲಿ, ಇದರಲ್ಲಿ ಎಲ್ಲಾನು ಅವ್ರಿಗೆ ತಾಯಿನೇ ಮುಖ್ಯ ಅನ್ನೋದನ್ನ ಹೇಳತ್ತೆ. ಅವ್ರದ್ದು ಎಲ್ಲ ಪದ್ಯದಲ್ಲೂ ಸ್ತ್ರೀಗೆ ತಾಯಿಗೆ ಮಹತ್ವವನ್ನ ಕೊಡ್ತಾರೆ ಅನ್ನೋದೊಂದು ನಾವು ಗಮನಿಸ್ಬೇಕಾದಂತಹ ವಿಷಯ. ಧನ್ಯವಾದಗಳು.
Thank you ma'am.
ಕವನ ಚೆನ್ನಾಗಿತ್ತು, ಓದಿದ್ದು ಚೆನ್ನಾಗಿತ್ತು. ಆಗಲೇ ಅದು ಬೇರೆಯವರು ಹೇಳಿದ್ದಾರೆ. ನಾನು ಒಂದು ವಿಷಯ ಹೇಳಬೇಕಿತ್ತು. ಇದು ಮತ್ತೆ ಪ್ರೇಮ ಅವರು ಒಂದು ಕವನ ಓದಿದ್ರು. ಅವೆರಡು ತಗೊಂಡ್ರೆ ಕವನದ ವಸ್ತು ಅಂತ ಒಂದಿರುತ್ತೆ, ಕಾವ್ಯದ ವಸ್ತು ಅಂತ. ಅಲ್ಲಿ ಮೇಲ್ನೋಟಕ್ಕೆ ಅಥವಾ ನೆಪಕ್ಕೆ ಒಂದು ವಸ್ತು ತಗೊಳ್ಬೋದು, ಇಲ್ಲ ಅಂತಿಲ್ಲ. ಮರ ತಗೊಂಡೇ ಬರಿಬೋದು. ಈ ರೀತಿ ನೋಡಿದ್ರೆ ಈಗ ತಾಯಿ ಅನ್ನೋದನ್ನ ತಗೊಂಡು ನಮ್ಮ ಕನ್ನಡದ ಕವಿಗಳು ಇಂಗ್ಲೀಷ್ನಲ್ಲೂ ಬೇರೆ ಬೇರೆ ಕಡೆ ಮದರ್, ತಾಯಿ ಇದನ್ನ ಇಟ್ಕೊಂಡು ಬರೆದ ಬೇಕಾದಷ್ಟು ಕವನಗಳು ಸಿಗ್ತವೆ. ಇನ್ಫ್ಯಾಕ್ಟ್ ಅದು ಇಲ್ದಲೇ ರೆಫರೆನ್ಸ್ ಇರುತ್ತೆ. ಪೂರ್ತಿ ಕವನನೇ ತಾಯಿ ಬಗ್ಗೆ ಇಲ್ದಲೇ ಇರ್ಬೋದು ಅಥವಾ ಇರ್ಬೋದು ಆ ರೀತಿನಲ್ಲಿ. ಆದರೆ ಈ ಪ್ರತಿ ಕವಿನೂ ಅವ್ರು ಹೇಳೋ ದೃಷ್ಟಿ, ಹೇಳೋ ರೀತಿ, ಹೇಳಬೇಕಾದ ವಿಚಾರಗಳು ಅವು ಭಿನ್ನ ಆಗಿರುತ್ತೆ ಅನ್ಸುತ್ತೆ. ಅವು ಹೊರ ಹೊಮ್ಮಿಸ್ತಾ ಇರೋ ಭಾವ ಅದು. ಹಾಗಾಗಿ ಒಂಥರ ಕಂಪ್ಯಾರಿಟಿವ್ ಸ್ಟಡಿಗೆ, ತೌಲನಿಕ ಅಧ್ಯಯನಕ್ಕೆ ಕೆಲವೊಮ್ಮೆ ತುಂಬ ಇಂಟ್ರೆಸ್ಟಿಂಗ್ ಇದು ಸಿಗುತ್ತೆ ಅಂತ ಅನ್ಸುತ್ತೆ. ಹಾಗಾಗಿ ಅದು ನನ್ನ ಮನಸ್ಸಿಗೆ ಬಂದಿರುವಂಥದ್ದು. ಇನ್ನೆಲ್ಲಾದರೂ ಸಿಕ್ಕಿದ್ರೆ, ಉದಾಹರಣೆಗೆ ಹೇಳ್ಬೇಕಾದ್ರೆ ಲಂಕೇಶ್ ಅವರ ಅವ್ವ ಬೇರೆನೂ ಸಿಗ್ತದೆ. ಅದನ್ನ ನೀವು ಅಥವಾ ಯಾರಾದ್ರೂ ಬೇಕಂದ್ರೆ ಆ ಒಂದು ದಿಕ್ಕಿನಲ್ಲಿ ಯೋಚನೆಯಲ್ಲಿ ಕಾವ್ಯದ ವಸ್ತು ದೃಷ್ಟಿಯಿಂದ ಮಾಡ್ಬೋದು. ಪ್ರೇಮ ಅವರು ಓದಿದ್ದು ಯಾರಿಗೆ ಬೇಕಾಗೈತಿ ಕವಿತಾ, ತುಂಬಾ ಫೇಮಸ್ ಕವನ. ಕವಿತೆ ಬಗ್ಗೆ ಕವಿಗಳೇ ಬರೆದಿದ್ದು ಆಲ್ಮೋಸ್ಟ್ ಎಲ್ಲರೂ ಬರೆದಿದ್ದಾರೆ. ಇದು ಬಹಳ ಇಂಟ್ರೆಸ್ಟಿಂಗ್ ಅಂತ ಹೇಳ್ಬೋದು. ಹೆಚ್ಚು ಕಮ್ಮಿ ಯಾವ ಕವಿನಾರು ತಗೊಳ್ಳಿ, ಕವಿತೆ ಬರೆಯುವ ಒಂದು ಕವಿತೆ ಹುಟ್ಟುವಂಥ ಪ್ರಕ್ರಿಯೆ ಏನಿದೆ ಅದರಲ್ಲಿ ಅದ್ರ ಬಗ್ಗೆ ತಮಗೆ ಹೇಳೋ ರೀತಿನಲ್ಲಿ ಬರೆದಿದ್ದಾರೆ. ಒಂದೊಂದನ್ನು ಓದ್ತಾ ಹೋದ್ರೆ ಒಂದೊಂದು ಹೊಸ ಹೊಸ ಪ್ರಪಂಚನೇ ನಮ್ಮ ಕಣ್ಣೆದುರುಗಡೆ ಬರುತ್ತೆ. ಹಾಗಾಗಿ ಇದನ್ನು ನಾವೇನೋ ಗ್ರಹಿಸುವಾಗ ಈ ವಸ್ತುನೂ ಒಂದು ಮನಸ್ಸಿನಲ್ಲಿ ಇಟ್ಕೊಳ್ಬೋದು ಅಂತ ನನಗೆ ಅನ್ನಿಸ್ತು. ಅದನ್ನು ಸ್ವಲ್ಪ ಶೇರ್ ಮಾಡ್ಕೋಬೇಕಿತ್ತು.
ನಾನೊಂದೆರಡು ಮಾತು ಸೇರಿಸ್ತೀನಿ. ಒಳ್ಳೆಯ ಆಯ್ಕೆ, ನಿಮ್ಮ ಮನಸ್ಸಿಗೆ ಬೇಗ ಹಿಡಿಸಿದಂತಹ ಕವನವನ್ನು ನೀವು ಆಯ್ಕೆ ಮಾಡಿಕೊಂಡಿದ್ದೀರಿ. ವಾಚನನೂ ಕೂಡ ಬಹಳ ಚೆನ್ನಾಗಿತ್ತು, ನಿಜಕ್ಕೂ ಚೆನ್ನಾಗಿತ್ತು, ನ್ಯಾಯ ಒದಗಿಸಿದ್ರಿ ಅದು ವಾಚನಕ್ಕೆ. ನನಗೆ ಅದರಲ್ಲಿ ಒಂದು ಸಾಲು, ಬಹಳ ಅನೇಕ ಸಾಲುಗಳು, ಅದರಲ್ಲಿ ಒಂದು ಸಾಲು, ಮಗುವೇ ಜಗವದಾಗಿ ತೋರೆ.
Thank you.
ತಾಯಿಗೆ ಮಗು ಹೆಂಗ್ ಕಾಣುತ್ತೆ ಅಂದ್ರೆ ಇಡೀ ಜಗತ್ತಾಗಿ ಕಾಣುತ್ತೆ.
ಈ ಒಂದು ಕಲ್ಪನೆ ಅದೇ ಗಣನಾಥ್ ಅವರು ಹೇಳಿದಾಗನೆ, ಈ ಸಮಕಾಲೀನ ಕನ್ನಡ, ಇಂಗ್ಲಿಷ್ ಆಗ್ಬೋದು, ಬೇರೆ ಭಾಷೆಯದ್ದು ಆಗ್ಬೋದು, ತಾಯಿಯನ್ನು ಇಟ್ಕೊಂಡು ಬರೆದಂತ ಕವನಗಳ ಜೊತೆಗೆ ಈ ಕನ್ನಡದ ಕೀರ್ತನೆಗಳಲ್ಲಿ ತಾಯಿ ಮಗುವಲ್ಲಿ ಕೃಷ್ಣ ನನ್ನ ಆಡಿಸಿದಳು ತಾಯಿ ಯಶೋದೆ ಅನ್ನೋ ಈ ವಾತ್ಸಲ್ಯ ಭಾವವನ್ನ, ಮಗುವಿನ ಬಗ್ಗೆ ವಾತ್ಸಲ್ಯ ಭಾವವನ್ನು ವ್ಯಕ್ತ ಮಾಡಿರುವಂತಹ ಅನೇಕ ಕೀರ್ತನೆಗಳನ್ನು ಕೂಡ ನಾವು ನೋಡ್ತೀವಿ. ನಮ್ಮ ಆಧುನಿಕ ಕನ್ನಡದಲ್ಲಿನೂ ಸಿಗ್ತದೆ, ಬೇರೆ ಬೇರೆ ಭಾಷೆಗಳಲ್ಲಿನೂ ಕೂಡ ನಮಗೆ ಸಿಗ್ತವೆ. ಅಲ್ಲಿನ ವಸ್ತು ರಾಮ ಆಗಿರ್ಬೋದು, ಬಾಲ ರಾಮ, ಬಾಲ ಕೃಷ್ಣ, ಹಿಂಗೆಲ್ಲನೂ ಆಗಿರ್ಬೋದು. ಇದನ್ನೇ ಇಟ್ಕೊಂಡು ಅಧ್ಯಯನ ಮಾಡಿದ್ರೆ ನಮಗೆ ಒಂದು ಏನೋ ಬೇರೆದು ಕಾಣ್ಬೋದು ಅಂತ ನಮ್ಗೆ ಅನ್ಸುತ್ತೆ. ಯಾಕಂದ್ರೆ ನಮ್ಮ ಎಲ್ಲರ ಒಳಗೆ ಮಗು ಇದೆ, ನಮ್ಮ ಎಲ್ಲರ ಒಳಗೆ ಒಬ್ಬ ತಾಯಿನೂ ಇದ್ದಾಳೆ. ಇಲ್ಲಿ ಗಂಡಸು ಹೆಂಗಸು ಅಂತ ಅನ್ನೋದು ದೇಹದ ಮಟ್ಟದ್ದಲ್ಲ, ತಾಯಿ ಅನ್ನೋದು ಹೃದಯ ಅನ್ನೋ ಅರ್ಥ, ಕರಳು, ಒಂದು ಪ್ರೀತಿ. ಅದನ್ನ ಇಟ್ಕೊಂಡೇ ನಾವು ಬಹುಶಃ ಮುಂದಿನ ಕೆಲವು ಕಾವ್ಯಯಾನಗಳನ್ನು ನಾವು ಮಾಡ್ಬೋದು ಅಂತ ಅನ್ಸುತ್ತೆ. ಅದು ಕೂಡ ಬಹಳ ನಮ್ಗೆ ಬಹಳ ಗಾಢವಾದ ಒಂದಿಷ್ಟು ಒಳನೋಟಗಳನ್ನು ಕೊಡೋ ಸಾಧ್ಯತೆ ಇರುತ್ತೆ. ಆ ಪ್ರಯತ್ನ ನಾವು ಮಾಡಬಹುದು. ಸೊ ಆ ರೀತಿ ಒಂದು ಇನ್ನೊಂದು ರೀತಿಯ ಹೆಜ್ಜೆ ಇಡೋದಕ್ಕೆ ಸಹಾಯ ಮಾಡಿದಂತ ಕವನ ಆಯ್ಕೆ ಮಾಡಿದ್ದೀರಾ, ಅದಕ್ಕೂ ಕೂಡ ನಿಮಗೆ ಧನ್ಯವಾದಗಳು. Thank you.
Thank you.